ನಮಸ್ತೆ ಕನ್ನಡಿಗರೇ, ನಮಸ್ತೆ. ಮಂಡ್ಯ ಜಿಲ್ಲೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಸಾಹಿತ್ಯದ ನುಡಿ ಹಬ್ಬ, ಸಾಹಿತ್ಯದ ಭಾರಿ ದೊಡ್ಡ ಜಾತ್ರೆ. ಆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂಥ ಗೋರು ಚನ್ನಬಸಪ್ಪ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ನನಗೆ ಭಾರಿ ಖುಷಿ ತಂದಂಥದ್ದು. ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತಿಗಳಲ್ಲದ ವ್ಯಕ್ತಿಗಳನ್ನು ಸಮ್ಮೇಳನದ ಅಧ್ಯಕ್ಷರು ಮಾಡಬೇಕು ಅಂತ ಹೊರಟಾಗ ನಾವೆಲ್ಲ ಒಂದಷ್ಟು ಧ್ವನಿ ಎತ್ತಿದ್ದು, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗುವವರು ಸಾಹಿತಿಗಳೇ ಆಗಬೇಕು ಅಂಥೇಳಿ. ಕೊನೆಗೂ ಸಾಹಿತ್ಯ ಪರಿಷತ್ತು ಸರಿಯಾದ ದಾರಿಯಲ್ಲಿ ಹೊರಟಿದೆ ಅಂತ ಹೇಳಿ ಆ ಆಯ್ಕೆ ಆದ ನಂತರ ನನಗೆ ಅನಿಸಿದ್ದು. ಕರ್ನಾಟಕ ಕಂಡಂಥ ಜಾನಪದ ಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಮಹಾ ಸಂಶೋಧನೆಯನ್ನು ಮಾಡಿದಂಥ ಚನ್ನಬಸಪ್ಪನವರು ಕರ್ನಾಟಕ ಕಂಡಂಥ ಮಹಾನ್ ವ್ಯಕ್ತಿ. ಅಂಥವರ ಅಧ್ಯಕ್ಷತೆಯಲ್ಲಿ ನಡೀತಿರುವಂಥ ಸಮ್ಮೇಳನ. ಆದರೆ ನನಗೆ ಇಲ್ಲಿ ಒಂದು ಪ್ರಶ್ನೆ ಏನು ಅಂದರೆ, ಸರ್ಕಾರ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಈ ಸಮ್ಮೇಳನಕ್ಕೆ ಕೊಡುತ್ತೆ. ಆ ಸಮ್ಮೇಳನದ ವೇದಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು, ಮಂತ್ರಿಗಳಿಂದ ಹಿಡಿದು, ಸ್ಥಳೀಯ ಶಾಸಕರಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಿಗೂ ಆ ಸಮ್ಮೇಳನದ ವೇದಿಕೆಯಲ್ಲಿ ವಿಜೃಂಭಿಸ್ತಾರೆ. ಆದರೆ ಮೂರು ದಿನಗಳ ಕಾಲ ಭಾರೀ ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸುವ, ಸಡಗರಿಸುವ, ಅದ್ಧೂರಿ ಅನಿಸಿಕೊಳ್ಳುವಂಥ ಸಮ್ಮೇಳನ ಉದ್ದೇಶ ಏನು ಆಗಬೇಕು, ಉದ್ದೇಶ ಏನಾಗಿದೆ ಅನ್ನುವಾಗ ಅಲ್ಲಿ ಒಂದಷ್ಟು ವಿಚಾರಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಕವಿಗೋಷ್ಠಿಗಳು, ಅನೇಕ ಕಾರ್ಯಕ್ರಮಗಳು ನಡೀತವೆ. ಕೋಟ್ಯಾಂತರ ರೂಪಾಯಿ ಪುಸ್ತಕಗಳು ಸಹ ಮಾರಾಟ ಆಗ್ತವೆ. ಇದೆಲ್ಲ ಸರಿ, ಇದರ ಅಗತ್ಯ ಇದೆ, ಬೇಕು. ಆದರೆ ಪ್ರತಿ ವರ್ಷ ಸಾಹಿತ್ಯ ಸಮ್ಮೇಳನದ ಕೊನೆಯ ದಿನ ಕರ್ನಾಟಕಗಳ ಕರ್ನಾಟಕಕ್ಕೆ ಮುಂದೆ ಆಗಬೇಕಾದಂಥ ಕನ್ನಡದ ವಿಚಾರದಲ್ಲಿ, ಕನ್ನಡದ ನಾಡುನುಡಿಯ ವಿಚಾರದಲ್ಲಿ, ಸಾಹಿತ್ಯ ಕ್ಷೇತ್ರದಿಂದ ಸಾಹಿತ್ಯ ಕ್ಷೇತ್ರಕ್ಕೆ ಮತ್ತು ಕರ್ನಾಟಕದ ನೆಲ, ಜಲ, ಗಡಿ ಇಂಥ ಎಲ್ಲ ಸಮಸ್ಯೆಗಳ ಸರಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ನಿರ್ಣಯಗಳನ್ನು ತಗೋತಾರೆ. ಆದರೆ ಆ ನಿರ್ಣಯಗಳು ಇವತ್ತವರೆಗೂ ಯಾವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡದ ಸಾಹಿತ್ಯ ಪರಿಷತ್ತು ಇಂಥ ನಿರ್ಣಯಗಳ ಅಗತ್ಯ ಇದೆ ಅಂತ ಹೇಳಿ ಸಮ್ಮೇಳನದಲ್ಲಿ ತಗೊಳ್ಳುವಂಥ ನಿರ್ಣಯಗಳ ಒಂದು ಕಡೆ ಆದರೂ ಸಹ ಇಲ್ಲಿವರೆಗೂ ಆ ನಿರ್ಣಯಗಳು ಯಾವುವು ಜಾರಿಗೆ ಬರಲ್ಲ, ಬಂದಿದ್ದ ಉದಾಹರಣೆ ಇಲ್ಲ. ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ, ಸರ್ಕಾರದ ಮುಂದೆ ಒಂದಷ್ಟು ನಿರ್ಣಯಗಳನ್ನು ಇಡುತ್ತೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ. ಆದರೆ ಆ ಸಮ್ಮೇಳನದಲ್ಲಿ ತಗೊಳ್ಳುವಂಥ ನಿರ್ಣಯಗಳು ಜಾರಿಗೆ ಬರಬೇಕಲ್ವಾ? ಜಾರಿಗೆ ಬರಬೇಕು ಅನ್ನೋದಾದರೆ ಯಾವ ವೇದಿಕೆಯಲ್ಲಿ ಸರ್ಕಾರದ ಪರವಾಗಿ ವಿಜೃಂಭಿಸುವ, ಸಂಭ್ರಮಿಸುವ ಸರ್ಕಾರದ ವ್ಯವಸ್ಥೆಯನ್ನು ಈ ನಿರ್ಣಯಗಳು ಯಾಕೆ ಜಾರಿಗೆ ಬರಲಿಲ್ಲ ಅಂತ ಕೇಳೋರು ಬೇಕಲ್ವಾ? ಮೂರು ದಿನ ಭಾರೀ ದೊಡ್ಡ ಜಾತ್ರೆಯನ್ನು ಕನ್ನಡದ ಹೆಸರಲ್ಲಿ, ಸಾಹಿತ್ಯದ ಹೆಸರಿನಲ್ಲಿ ಮಾಡಿದ್ರೆ ಸಾಕ? ಗಡಿಯ ವಿಚಾರಗಳಿರ್ಬೋದು, ಕರ್ನಾಟಕದ ನೀರಾವರಿ ಸಮಸ್ಯೆಗಳಿರ್ಬೋದು, ಕರ್ನಾಟಕದ ಮಕ್ಕಳ ಭವಿಷ್ಯವಾಗಿರುವಂಥ ಬದುಕಾಗಿರುವಂಥ ಉದ್ಯೋಗದ ಸಮಸ್ಯೆಗಳಿರ್ಬೋದು, ಹಿಂದಿ ಏರಿಕೆ ಕನ್ನಡದ ಮೇಲೆ ಹಾಕ್ತಿರುವಂಥ ಆ ಸಮಸ್ಯೆ ಇರ್ಬೋದು, ಕರ್ನಾಟಕಕ್ಕೆ ಬಂದಂಥ ವಲಸೆ ಬಂದಂಥ ಅನೇಕರು ಕರ್ನಾಟಕದ ಬದುಕನ್ನು, ಕನ್ನಡಿಗರ ಬದುಕನ್ನು ಕಸಿದು ವಿಜೃಂಭಿಸುವಂಥ ಸಮಸ್ಯೆಗಳಿರ್ಬೋದು. ಇಂಥವೆಲ್ಲವನ್ನು ಕುರಿತು ಚರ್ಚೆ ಆದಾಗ, ನಿರ್ಣಯಗಳಾದಾಗ ಅದಕ್ಕೆ ಉತ್ತರವನ್ನು ಪಡ್ಕೊಳ್ಳುವ ಕರ್ತವ್ಯವೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಷತ್ತಿನ ಅಧ್ಯಕ್ಷರು ಮತ್ತು ಆ ಸಂಬಂಧಪಟ್ಟವರ ಕರ್ತವ್ಯ ಅಲ್ವಾ? ಅದನ್ನು ಸರ್ಕಾರದ ಮೇಲೆ ಬೆನ್ನತ್ತಿ ಕೆಲಸ ಮಾಡಿಸ್ಕೊಳ್ಳುವಂಥದ್ದು ಸಹ ಅದು ಆಗಬೇಕಲ್ವ? ಕೇವಲ ಇಡೀ ಪ್ರತಿ ವರ್ಷ ಸಾಹಿತ್ಯ ಜಾತ್ರೆ ಸಡಗರ ಸಂಭ್ರಮ ಅಂದ್ಕೊಂಡು ಭಾರಿ ಯಾರಿಗೂ ಕೊಡದ ಭಾರಿ ದೊಡ್ಡ ಅನುದಾನವನ್ನು ಪಡ್ಕೊಂಡು ಮೂರು ದಿವಸ ಕನ್ನಡದ ಹೆಸರಿನಲ್ಲಿ ಸಂಭ್ರಮಿಸಿ ಮೌನ ಆಗಿಬಿಟ್ರೆ ಕನ್ನಡ ನಾಡಿನ ಸಮಸ್ಯೆಗಳಿಗೆ ಪರಿಹಾರ ಯಾವತ್ತು ಸಿಗೋದು? ಹಾಗಾದರೆ ಪರಿಹಾರ ಕೊಡೋರು ಯಾರು, ಪಡ್ಕೊಳ್ಳೋರು ಯಾರು? ಮತ್ತು ಇದಕ್ಕಾಗಿ ಆ ಸಂದರ್ಭದಲ್ಲಿ ಇಂಥ ನಿರ್ಣಯಗಳನ್ನು ತಗೊಳ್ಳುವಂಥ ಅಗತ್ಯ ಇದೆಯಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ.
ಇತ್ತೀಚೆಗೆ ನಾನು ನೋಡಿದೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸರ್ಕಾರದ ಮುಂದೆ ಕೈ ಚಾಚಿ ಕೇಳಿಕೊಂಡ್ರು, ಏನಂತ? ಸಚಿವ ದರ್ಜೆಯ ಸ್ಥಾನಮಾನಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಕೊಡಿ ಅಂತ ಹೇಳಿ. ಇಂದಿನ ಎಲ್ಲ ಅಧ್ಯಕ್ಷರು ಎಂತೆಂಥ ಮಹನೀಯರು ಅಧ್ಯಕ್ಷರಾಗಿದ್ದರು ಸಾಹಿತ್ಯ ಪರಿಷತ್ತಿಗೆ, ಅವರು ಯಾರೂ ಸಹ ಸರ್ಕಾರದ ಮುಂದೆ ಕೈ ಚಾಚಿದ್ದಿಲ್ಲ ಅಧಿಕಾರಕ್ಕೋಸ್ಕರ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸರ್ಕಾರದ ಮುಂದೆ ಸಚಿವ ಸಂಪುಟದ ದರ್ಜಿ ಸ್ಥಾನಮಾನಗಳನ್ನ ನನಗೂ ಕೊಡಿ ಅಂತ ಕೇಳುವಂಥದ್ದು ಹೊರಟಾಗ ಸರ್ಕಾರ ಯಾವ ರೀತಿಯಲ್ಲಿ ನಿಮ್ಮ ಮಾತು ಕೇಳುತ್ತೆ? ಇದರ ಅಗತ್ಯ ಇದೆಯಾ? ಇದರ ಅಗತ್ಯ ನಿಮಗೆ ಬೇಕಾ? ಮತ್ತೆ ಕನ್ನಡದ ನಾಡುನುಡಿ ವಿಚಾರ ಬಂದಾಗ ಗಟ್ಟಿಯಾಗಿ ಸರ್ಕಾರವನ್ನು ಪ್ರಶ್ನಿಸುವಂಥ ಶಕ್ತಿಯನ್ನೇ ಕಟ್ಕೊಂಡು ಕಳ್ಕೊಂಡಿದೆ ಇವತ್ತು ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು. ಆಗ್ತಾ ಇಲ್ಲ, ಅವ್ರ ಹತ್ರ ಕೇಳಕ್ಕೆ ಆಗ್ತಾ ಇಲ್ಲ. ಹಿಂದೆ ಚಂಪಾ, ಚಂದ್ರಶೇಖರ್ ಪಾಟೀಲ್ ಚಂಪಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಾಗ ಅವತ್ತು ಕರ್ನಾಟಕ ಸರ್ಕಾರದ ಅನೇಕ ವಿಚಾರಗಳಲ್ಲಿ ಅವ್ರಿಗೂ ಸರ್ಕಾರಕ್ಕೂ ಸಂಘರ್ಷ ಆದಾಗ, ಕನ್ನಡ ಪರವಾದಂಥ ವಿಚಾರಕ್ಕೆ, ಕರ್ನಾಟಕದ ಪರವಾದಂಥ ವಿಚಾರಕ್ಕೆ ಸಂಘರ್ಷ ಆದಾಗ ಚಂಪ ಅವರಿಗೆ ಅವತ್ತಿನ ಮುಖ್ಯಮಂತ್ರಿಗಳು ಹೇಳ್ತಾರೆ, ನೀವು ಹೀಗೆ ಸರ್ಕಾರವನ್ನು ದೂಷಿಸೋದಾದರೆ ನಾವು ನಿಮ್ಮ ಸಮ್ಮೇಳನಕ್ಕೆ ಯಾಕೆ ಬರಬೇಕು, ನಾನು ಬರೋದಿಲ್ಲ ಅಂತ ಹೇಳಿ. ಆಗ ಚಂಪ ಅವರು ಅದನ್ನು ಧಿಕ್ಕರಿಸಿ ನಿಂತ್ಕೋತಾರೆ. ನೀವು ಬರಲಿಲ್ಲ ಅಂದರೂ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ, ನಡೆಸೋದು ನನಗೆ ಗೊತ್ತಿದೆ ಅಂತ ಹೇಳಿ ನೀವು ಮಾಡಿದ ತಪ್ಪುಗಳನ್ನು ತೀಡಿ ತಿದ್ದಕ್ಕೆ ಹೊರಟ್ರೆ ನೀವು ಸಾಹಿತ್ಯ ಸಮ್ಮೇಳನಕ್ಕೆ ಬರೋಲ್ಲ ಅನ್ನೋದಾದರೆ ಬರೋದು ಬೇಡ ಅಂತ ಹೇಳಿ ಹೇಳ್ತಾರೆ. ಇದಲ್ವಾ ಬೇಕಾಗಿರೋದು ಸಾಹಿತ್ಯ ಪರಿಷತ್ತಿಗೆ? ಅದು ಬಿಟ್ಟು ಒಂದಷ್ಟು ಅನುದಾನ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಒಂದಷ್ಟು ದಿವ ಮೂರು ದಿವಸಗಳ ಕಾಲ ಕನ್ನಡದ ಸಂಭ್ರಮ ಸಡಗರ ಅನ್ನೋದೇ ಆಗ್ಬಿಟ್ರೆ ಸಮಸ್ಯೆಗಳಿಗೆ ಪರಿಹಾರ ಯಾವಾಗ ಸಿಗಬೇಕು? ಹಾಗಾದರೆ ಸಮಸ್ಯೆಗಳಿಗೆ ಪರಿಹಾರ ಕೊಡೋರು ಯಾರು? ಕೇಳೋರು ಯಾರು? ಕೇಳುವ ಶಕ್ತಿ ನಮಗೆ ಇಲ್ಲದೇ ಇದ್ದಾಗ ಸರ್ಕಾರದ ಜೊತೆಲಿ ಎಲ್ಲರೂ ಎಲ್ಲರಂತೆ ನಾವು ಕೂಡ ಅನ್ನೋದಾದರೆ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹತ್ವ ಎಂಥದ್ದು? ನಮ್ಮ ಹಿರಿಯರು ನಾಲ್ವಾಡಿ ಕೃಷ್ಣರಾಜ ಒಡೆಯರು ಕಟ್ಟಿದಂಥ ಸಾಹಿತ್ಯ ಪರಿಷತ್ತು, ಅದರ ಘನತೆ, ಗೌರವ, ಅದರ ಮಾನ್ಯತೆ ಏನಾಗಬೇಕು? ಅದಕ್ಕಾಗಿ ಕನ್ನಡದ ಸಾಹಿತ್ಯ ಪರಿಷತ್ತಿನ ಇವತ್ತಿನ ಎಂಬತ್ತೇಳರ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಾದರೂ ನಾಡು ನುಡಿ ನೆಲ ಜಲ ಕನ್ನಡಿಗರ ಬದುಕಿಗೆ ಸಂಬಂಧಪಟ್ಟಂಥ ನಿರ್ಣಯಗಳನ್ನು ತಗೊಂಡು ಸರ್ಕಾರದ ಬೆನ್ನತ್ತಿ ಮಾಡಿಸೋದಾದರೆ ನೀವು ಅಂಥ ನಿರ್ಣಯಗಳನ್ನು ತಗೊಳ್ಳಿ. ಇಲ್ಲದೆ ಹೋದರೆ ಆ ನಿರ್ಣಯಗಳನ್ನ ತಗೊಳ್ಳುವಂಥ ಅಗತ್ಯ ಇಲ್ಲ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಮೂರು ದಿನ ಸಂಭ್ರಮ ಸಡಗರ ಅಷ್ಟಕ್ಕೆ ಸೀಮಿತ ಆಗದೆ ನಾಡಿನ ಸಮಸ್ಯೆಗಳಿಗೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ಸಾಹಿತ್ಯ ಪರಿಷತ್ ಮಾಡಬೇಕಾಗಿದೆ. ಅದನ್ನು ಮಾಡಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ನಮಸ್ತೆ ಕನ್ನಡಿಗರೇ.